ನಮಸ್ತೆ ಎಲ್ರಿಗೂ, Gunavathivlogs. ಇದೊಂದು ಪುಟ್ಟ ವಿಡಿಯೋ, ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಹಾಗೆ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ಇವತ್ತು ನಮ್ಮ ಹುಡುಗ ಶಬರಿಮಲೆಗೆ ಹೋಗ್ತಿದ್ದಾನೆ. ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಮುಂಚೆ ಮನೆಯಲ್ಲಿ ಪೂಜೆ ಮಾಡಿ ಮತ್ತು ಅವರ ಅಪ್ಪ ಅಮ್ಮನಿಗೆ ಕಾಲು ತೊಳೆದು ಅವ್ರಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತಗೊಂಡು ಹೊರಗಡೆ ಹೋಗ್ತಾನೆ, ಅಂದರೆ ದೇವಸ್ಥಾನಕ್ಕೆ ಹೋಗ್ತಾನೆ. ಅದಕ್ಕೆ ಮುಂಚೆ ಮನೆಯಲ್ಲಿ ಅವರ ಆಶೀರ್ವಾದ ಕಂಪಲ್ಸರಿ ತಗೊಳ್ಳೇಬೇಕು. ಆ ಕೆಲಸ ನಮ್ಮ ಹುಡುಗ ಮಾಡಿ ಇವಾಗ ಹೊರಗಡೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅಯ್ಯಪ್ಪ ಟೆಂಪಲ್ ಇದು. ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ಹಿಡ್ಮುಡಿ ಕಟ್ತಾ ಇದ್ದಾರೆ. ಏನು ಸಂಬಂಧಿಕರು ಇರ್ತಾರಲ್ವ, ಅವರೆಲ್ಲ ಬಳಗದ ಹಕ್ಕಿ ಅಂತೇಳಿ ಹಾಕ್ತಾರೆ. ಅದ್ರ ಜೊತೆಗೆ ತೆಂಗಿನಕಾಯಿಗೆ ತುಪ್ಪ ತುಂಬೋ ಕಾರ್ಯ ಕೂಡ ಇಲ್ಲಿ ನಡೆಯುತ್ತೆ. ಅಂದರೆ ಯಾರಾದರೂ ಹರಕೆ ಮಾಡ್ಕೊಂಡಿರ್ತಾರೆ, ನಮಗೆ ಈ ಥರ ಕಷ್ಟ ಬಂದಿದೆ, ಈ ಥರ ಕಷ್ಟ ಪರಿಹಾರ ಆದರೆ ನಾವು ತುಪ್ಪದ ತೆಂಗಿನಕಾಯಿ ತುಂಬ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಂಡಿರ್ತಾರೆ. ಆ ಕೆಲಸ ಕೂಡ ಇಲ್ಲಿ ನಡೀತಾ ಇದೆ. ಮತ್ತು ಇನ್ನೊಂದು ವಿಷಯ, ನಾನೆಲ್ಲೂ ಈ ವಿಡಿಯೋದಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಅಂದರೆ ನನಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಿರೋದ್ರಿಂದ ನಾನು ರೆಸ್ಟಲ್ಲಿದ್ದೀನಿ, ಯಾವುದೇ ಥರ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಯಾವ ಕಡೆಯೂ ನನ್ನ ಪ್ರತಿಬಿಂಬ ಎಲ್ಲೂ ಕಾಣಿಸ್ತಾ ಇಲ್ಲ. ನಮ್ಮ ಅಕ್ಕ ಆಗಿರ್ಬೋದು, ನನ್ನ ಮಗಳಾಗಿರ್ಬೋದು, ನನ್ನ ತಂಗಿ, ನಮ್ಮಮ್ಮ ಎಲ್ಲರೂ ಒಟ್ಟಿಗೆ ಮನೆಯಲ್ಲೆಲ್ಲ ಸೇರಿ ಕೆಲಸ ಮಾಡಿ ದೇವಸ್ಥಾನದಲ್ಲಿ ಇವಾಗ ಏನೇನು ಆಗಬೇಕು ಶಾಸ್ತ್ರದ ಪ್ರಕಾರ ಅದೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಕೂಡ ನಮ್ಮ ಅಣ್ಣ ಮಾಲೆ ಹಾಕ್ಕೊಂಡು ತುಂಬ ಸತಿ ಶಬರಿಮಲೆಗೆ ಹೋಗಿ ಬಂದಿದ್ದಾರೆ. ಆ ಟೈಮಲ್ಲೆಲ್ಲ ನಾವು ಹೇಗಪ್ಪ ಕೆಲಸ ಮಾಡ್ತಾಯಿದ್ವಿ ಅಂದರೆ, ಒಂದು ಎರಡು ಗಂಟೆ ಎರಡೂವರೆಗೆಲ್ಲ ಎದ್ದೇಳಬೇಕಾಗಿತ್ತು. ಅರ್ಧ ರಾತ್ರಿ ಎರಡು ಗಂಟೆ ಎರಡೂವರೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಇಡೀ ಮನೆ ಕ್ಲೀನ್ ಮಾಡಿ ಮತ್ತು ಮನೆ ಮುಂದೆ ಒಂದು ರಂಗೋಲಿ ಇರಬೇಕಾಗಿತ್ತು. ಮತ್ತು ಮನೆ ಮುಂದೆ ಇರುವಂತಹ ಚಪ್ಪಲ್ಗಳು ಯಾವುದು ಕಾಣಿಸ್ಬಾರ್ದು ಅವ್ರ ಕಣ್ಣಿಗೆ, ಹಾಗೆ ಸೈಡಲ್ಲಿ ಬಿಡಬೇಕಾಗಿತ್ತು. ಅದೆಲ್ಲ ಒಂದು ಪ್ರೊಸೀಜರ್ ಇತ್ತು. ಮತ್ತು ಅವರು ಎದ್ದು ಬಂದ ತಕ್ಷಣ ಕಣ್ಣಿಗೆ ಜ್ಯೋತಿ ಉರಿತಾ ಇರೋದು ಕಾಣಿಸ್ಬೇಕಾಗಿತ್ತು. ಜ್ಯೋತಿ ಅಂದರೆ ದೀಪ ಬೆಳಗ್ತಾ ಇರೋದು ಕಾಣಿಸ್ಬೇಕಾಗಿತ್ತು. ಆ ಥರ ಎಲ್ಲ ಅವ್ರು ಎದ್ದು ಬರೋದಕ್ಕೆ ಮುಂಚೆಯೇ ನಾವು ಇಷ್ಟೆಲ್ಲ ಕೆಲಸ ಮಾಡಿ, ಒಟ್ಟಾರೆ ಹೇಳೋದಾದರೆ ಐದೂವರೆ ಆರು ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿದು ದೀಪ ಉರಿತಾ ಇರಬೇಕಿತ್ತು. ಆ ಥರ ಮಾಡ್ತಾಯಿದ್ರು. ಇವಾಗೆಲ್ಲ ಏಳು ಗಂಟೆಗೆ ಎದ್ದೇಳ್ತಾರೆ, ಬಿಸಿ ನೀರು ಸ್ನಾನ ಮಾಡ್ತಾರೆ, ಚಪ್ಪಲಾದರೂ ಇರಲಿ ಏನಾದರೂ ಇರಲಿ, ಹೆಂಗಂದರೆ ಹಾಗೆ ಮಾಡಿಕೊಂಡು ಏನೋ ಮಾಲೆ ಹಾಕ್ಕೊಂಡಿದ್ದೀವಿ ಅನ್ನೋ ಥರ ಹೋಗ್ತಾರೆ. ನಾನು ಆ ಥರ ತುಂಬ ಜನಗಳನ್ನ ನೋಡಿದ್ದೀನಿ, ಅಕ್ಕಪಕ್ಕ ಮನೆಗಳ ಹತ್ರನೂ ನಾನು ನೋಡಿದ್ದೀನಿ.
ಆಮೇಲೆ ಒಂದು ಇದು ಇತ್ತು, ಏನಪ್ಪ ಅಂದರೆ ಆ ಟೈಮಲ್ಲಿ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಒಂದು ಬಸ್ಸು ಎರಡು ಬಸ್ಸು ಜನ ತುಂಬ ಜನ ಹೋಗ್ತಾಯಿದ್ರು ಒಟ್ಟು ಒಟ್ಟಿಗೆ. ಆ ಟೈಮಲ್ಲಿ ನಾವೆಲ್ಲರ ಕಾಲು ಕೂಡ ನಮಸ್ಕಾರ ಮಾಡ್ಕೊಳ್ತಾಯಿದ್ವಿ. ನಮ್ಮ ಅಜ್ಜಿಯವರು ಹೇಳೋರು, ನಮಸ್ಕಾರ ಮಾಡ್ಕೋ, ಅಲ್ಲಿಂದ ಅಲ್ಲಿ ತನಕ ಎಷ್ಟೊಂದು ಜನ ಇದ್ದಾರೋ ಚಿಕ್ಕವರಿಂದ ದೊಡ್ಡೋರ ತನಕ ಆ ಥರ ಭೇದ ಭಾವ ಇರಲ್ಲ, ಎಲ್ಲರೂ ಒಟ್ಟಿಗೆ ನಿಲ್ಲಿಸಿರ್ತಾರೆ. ಅವ್ರನ್ನ ಸ್ವಾಮಿ ಥರನೇ ನಾವು ಯೋಚನೆ ಮಾಡಿ ಅಲ್ಲಿಂದ ಲಾಸ್ಟ್ ತನಕ ಅವ್ರದ್ದು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ವಿ. ಆ ಥರ ಇತ್ತು ಆವಾಗ. ಇವಾಗ ಆ ಥರ ಎಲ್ಲ ಎಲ್ಲೂ ಕಾಣಿಸ್ತಾ ಇಲ್ಲ, ಕಮ್ಮಿ ಆಗ್ತಾ ಹೋಗಿದೆ. ಓಕೆ, ಕೊನೆಗೆ ಆ ಕೆಲಸ ಎಲ್ಲ ಮುಗ್ದಿದೆ. ಇವರು ಹಿಡಿಮುಡಿ ಕಟ್ಟಿದ್ದಾರೆ, ನಮ್ಮ ಹುಡುಗ ಕೂಡ ಹೋಗ್ತಾ ಇದ್ದಾನೆ. ನಾನು ಕೂಡ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ, ಬರ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್ ಎಲ್ರಿಗೂ.